ನೋಡಿ, ತಮಿಳುನಾಡಿನ ರಾಜಕಾರಣದಲ್ಲಿ ಒಂದು ದೊಡ್ಡ ಬಿರುಗಾಳಿನೇ ಎಬ್ಬಿಸಿದ್ದಾರೆ Vijay ಅಂದರೆ ತಪ್ಪಾಗ್ಲಾರ್ದು. ಏನು ಫೆಬ್ರವರಿ ತಿಂಗಳಲ್ಲಿ ಸ್ಥಾಪನೆ ಮಾಡಿದಂಥ TVK ಇದೆಯಲ್ಲ, ಅದಕ್ಕೆ ದಿನದಿಂದ ದಿನಕ್ಕೆ ಜನ ಬೆಂಬಲ ವ್ಯಕ್ತ ಆಗ್ತಾ ಇದೆ. ಆ 85,000 ಫ್ಯಾನ್ ಕ್ಲಬ್ಗಳನ್ನು Vijay ಬಹಳ ನಾಜೂಕಾಗಿ ತಮ್ಮ ಪಕ್ಷದ ಘಟಕಗಳನ್ನಾಗಿ ಅವರು ಮಾಡಿಬಿಟ್ರು. ಏನು ಧ್ರುವೀಕರಣ ಏನಿದೆಯಲ್ಲ, ರಾಜಕೀಯ ಲಾಭಕ್ಕೆ ಕೋಮು ಧ್ರುವೀಕರಣ ಮಾಡುವಂಥ ಭಾರತೀಯ ಜನತಾ ಪಕ್ಷದ ನಿಲುವು ಏನಿದೆ ಅದನ್ನು ವಿರೋಧಿಸುವಂಥದ್ದು ಕೂಡ ಇವರ ಮುಖ್ಯ ಅಜೆಂಡಾಗಳಲ್ಲಿ ಒಂದು. ಆದರೆ ಈ TVK ಬಂದಿರುವಂಥದ್ದು ಬಹಳ ಮುಖ್ಯವಾಗಿ ಆತಂಕ ಪಡ್ತಾ ಇರುವಂಥದ್ದು ಭಾರತೀಯ ಜನತಾ ಪಕ್ಷ ಮತ್ತು ಅದರ NDA ಮೈತ್ರಿಕೂಟ. ಸೊ ಈ ಚುನಾವಣೆಗಳು ನಡೆದಂಥ ಸಂದರ್ಭದಲ್ಲಿ ಅವರು ಕನಿಷ್ಠ ಪಕ್ಷ ಎರಡನೇ ಸ್ಥಾನದಲ್ಲಾರು ಇರ್ತಾರೆ ಅನ್ನುವಂಥ ಒಂದು ಫೀಲಿಂಗ್ ಈಗಾಗಲೇ ತಮಿಳುನಾಡಲ್ಲಿ ಬಂದ್ಬಿಟ್ಟಿದೆ. ನಮ್ಮ ಅಸ್ತಿತ್ವನ ಇಲ್ದಂಗೆ ಆಗುತ್ತೆ ತಮಿಳುನಾಡಿನಲ್ಲಿ ಅನ್ನುವಂಥ ಒಂದು ಆತಂಕ ಕೂಡ ಭಾರತೀಯ ಜನತಾ ಪಕ್ಷದಲ್ಲಿ ಇದ್ದ ಹಾಗೆ ತೋರ್ತಾ ಇದೆ. ಒಂದು ಸಿನಿಮಾವನ್ನು ಅದನ್ನು ಹಾಗೆ ನಿರ್ಬಂಧಿಸೋದಿದೆಯಲ್ಲ, ಅದು ಒಂದು ರೀತಿಯಲ್ಲಿ ಅಭಿವ್ಯಕ್ತಿ ಸ್ವಾತಂತ್ರ್ಯದ ಮೇಲಿನ ಪ್ರಹಾರ ಅಂತಲೇ ಹೇಳಬೇಕಾಗತ್ತೆ. ಆತ್ಮೀಯ ವೀಕ್ಷಕರೇ, ಕನ್ನಡ ಪ್ಲಾನೆಟ್ಗೆ ಸ್ವಾಗತ. ನಾನು ದಿನೇಶ್ ಕುಮಾರ್. ಸ್ನೇಹಿತರೆ, ಇವಾಗ ಈ ನಾವೇನನ್ನ ಮನರಂಜನೆಯ ಮಾಧ್ಯಮಗಳು ಅಂತ ಅಂದ್ಕೊಳ್ತಾ ಬಂದಿದ್ವಿ. ಆದರೆ ಇವತ್ತು ಏನಾಗಿದೆ ಅಂದರೆ, ಈ ಮಾಧ್ಯಮಗಳು ಕೂಡ, ಮನರಂಜನೆಯ ಮಾಧ್ಯಮಗಳು ಕೂಡ ರಾಜಕೀಯದ ಸರಕಾಗಿ ಬಳಕೆ ಆಗ್ತಾ ಇದೆ. ಅಂದರೆ ಈ ಪಾಪ್ಯುಲರ್ ಮೀಡಿಯಾ ಅಂತ ನಾವೇನು ಕರಿತೀವಿ, ಅದು TV ಆಗಿರ್ಬೋದು, ಸಿನಿಮಾ ಆಗಿರ್ಬೋದು, ನಾಟಕ ಆಗಿರ್ಬೋದು, ಎಲ್ಲ ಕ್ಷೇತ್ರದಲ್ಲಿ ಕೂಡ ಒಂದು ರಾಜಕೀಯ ತಮ್ಮ ತಮ್ಮ ರಾಜಕೀಯ ನೆರೇಟಿವ್ಗಳನ್ನು ಹರಡೋದಕ್ಕೆ, ತಮ್ಮ ರಾಜಕೀಯ ಪ್ರೊಪಗಂಡಗಳನ್ನು ಗೆಲ್ಲಿಸ್ಕೊಳ್ಳಿಕ್ಕೆ ಇವುಗಳನ್ನು ಬಳಸ್ಕೊಳ್ಳುವಂತಹ ಒಂದು ಕಾಲದಲ್ಲಿ ನಾವು ಇದ್ದೇವೆ. ಸ್ನೇಹಿತರೆ, ನೀವೆಲ್ಲ ಗಮನಿಸ್ತಾನೆ ಇರ್ತೀರ, ಸಾಕಷ್ಟು ಸಿನಿಮಾಗಳು ಈ ಥರದ ಪೊಲಿಟಿಕಲಿ ಓರಿಯೆಂಟೆಡ್ ಸಿನಿಮಾಗಳು ಯಾವುದೋ ಒಂದು ರಾಜಕೀಯ ಪಕ್ಷಕ್ಕೆ ಅಥವಾ ರಾಜಕೀಯ ಸಿದ್ಧಾಂತಕ್ಕೆ ಅನುಕೂಲಕರವಾಗುವಂತಹ ರೀತಿಯ ಸಿನಿಮಾಗಳನ್ನು ನಿರ್ಮಾಣ ಮಾಡುವಂಥ ಪ್ರಕ್ರಿಯೆಗಳನ್ನು ನಾವು ನೋಡ್ತಾ ಇದ್ದೀವಿ. ಇದರ ನಡುವೆ ಏನಾಗುತ್ತೆ, ಇದಿಷ್ಟೇ ಅಲ್ಲ, ತಮ್ಮ ವಿರೋಧಿಗಳಿಗೆ ಅಂದರೆ ತಮ್ಮ ರಾಜಕೀಯ ವಿರೋಧಿಗಳ ಅವರು ಹೇಳುವಂಥದ್ದನ್ನು ನಿರ್ಬಂಧಿಸುವಂತಹ ಅಥವಾ ಆ ಮಾತುಗಳಿಗೆ ಮೌಲ್ಯ ಸಿಗದಂತೆ ಮಾಡುವಂತಹ ಒಂದು ಥರದ ಈ ಹತ್ತಿಕ್ಕುವ ದಮನ ಕಾರ್ಯ ಕೂಡ ನಡೀತಾ ಇದೆ. ನಾನು ಇದನ್ನೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂತ ನಿಮಗೆ ಬಹುಶಃ ಇಷ್ಟೊತ್ತಿಗೆ ಗೊತ್ತಾಗಿರುತ್ತೆ. ನಾನು JanaNayagan ಅನ್ನುವಂಥ ಸಿನಿಮಾ, ತಮಿಳು ಸಿನಿಮಾ, ಆ ಸಿನಿಮಾಗೆ ಎದುರಾಗಿರುವ ಸಂಕಷ್ಟ ಮತ್ತು ಅದರ ಪರಿಣಾಮಗಳ ಬಗ್ಗೆ ನಿಮ್ಮ ಮುಂದೆ ಕೆಲವು ವಿಷಯಗಳನ್ನು ಹಂಚ್ಕೊಳ್ಳೋದಕ್ಕೆ ಬಯಸ್ತೀನಿ. ಸ್ನೇಹಿತರೆ, ನೋಡಿ, ಇದನ್ನು Vijay ಅಂದರೆ ThalapathyVijay ಅಂತ ಕರೀತಾರೆ ಅವ್ರನ್ನ. ತಮಿಳಿನ ಬಹುದೊಡ್ಡ ಬೇಡಿಕೆಯ ನಟ. ಆ ನಟನ ಸಿನಿಮಾ, Vijay ಅವರ ಸಿನಿಮಾ ಜನವರಿ 8ನೇ ತಾರೀಕು ರಿಲೀಸ್ ಆಗಬೇಕಾಗಿತ್ತು. ಆ ಸಿನಿಮಾ ರಿಲೀಸ್ ಆಗೋದಿಲ್ಲ. ಅದಕ್ಕೆ ಸಾಕಷ್ಟು ಕಾರಣಗಳಿದೆ, ಅದಕ್ಕೆ ಸಾಕಷ್ಟು ಲೀಗಲ್ ಹರ್ಡಲ್ಗಳನ್ನು ಅದು ದಾಟ್ಕೊಂಡು ಹೋಗಬೇಕಾಗಿದೆ. ಏನೇನಾಗಿದೆ ಎಲ್ಲನೂ ಕೂಡ ನಿಮ್ಮ ಮುಂದೆ ನಾನು ವಿವರಿಸ್ತಾ ಹೋಗ್ತೀನಿ. ಸ್ನೇಹಿತರೆ ನೋಡಿ, ವಿನೋದ್ ಅನ್ನುವಂಥ ನಿರ್ದೇಶಕ ನಿರ್ದೇಶನ ಮಾಡಿರುವಂಥ ಸಿನಿಮಾ JanaNayagan ಅಂತ. ಇದು ಸಾಕಷ್ಟು ಕುತೂಹಲಕ್ಕೆ ಕಾರಣ ಆಗಿತ್ತು. ಯಾಕೆ ಅಂತಂದರೆ Vijay ಇದೇನಿದ್ದಾರೆ, ಅವರು ಇಲ್ಲಿ ಒಂದು ರಾಜಕೀಯ ಪಕ್ಷವನ್ನ ಅವರು ಸ್ಥಾಪನೆ ಮಾಡಿದರು. ಅಂದರೆ ತಮಿಳುನಾಡಿನ ರಾಜಕೀಯಕ್ಕೆ ಇದೇನು ಹೊಸದೇನಲ್ಲ. ಅಂದರೆ ಅಲ್ಲಿನ ಜನಪ್ರಿಯ ಸಿನಿಮಾ ನಟರುಗಳು ರಾಜಕೀಯ ಪಕ್ಷವನ್ನು ಸೇರ್ಪಡೆಯಾಗೋದು ಅಥವಾ ರಾಜಕೀಯ ಪಕ್ಷವನ್ನು ಸ್ಥಾಪನೆ ಮಾಡೋದು ಅಲ್ಲಿಗೆ ಹೊಸದೇನೂ ಅಲ್ಲ. Vijay ಕೂಡ ಅದೇ ಹಾದಿಯನ್ನು ಅನುಸರಿಸಿ ತಮ್ಮ ಪಕ್ಷವನ್ನು ಲಾಂಚ್ ಮಾಡ್ತಾರೆ. ಅದರ ಹೆಸರು TVK, ಅಂದರೆ ತಮಿಳು ವೆಟ್ರಿ ಕಳಗಂ ಅನ್ನುವಂಥ ಒಂದು ರಾಜಕೀಯ ಪಕ್ಷವನ್ನು ಅವರು ರಚನೆ ಮಾಡ್ತಾರೆ. ಆ ಪಕ್ಷದ ಹಿನ್ನೆಲೆ ಬಗ್ಗೆ ನಾನು ಮುಂದೆ ನಿಮಗೆ ಹೇಳ್ತಾ ಹೋಗ್ತೀನಿ. ಆ ನಂತರ ಮಾಡಿದಂಥ ಸಿನಿಮಾ ಇದು JanaNayagan. ಆ ಸಿನಿಮಾ Vijay ಅವರ ಸಿನಿಮಾ ವೃತ್ತಿಯ ಕೊನೆಯ ಸಿನಿಮಾ ಅಂತ ಹೇಳಲಾಗ್ತಾ ಇದೆ. ನೋಡಿ, ಸಾಧಾರಣವಾಗಿ ಈ ಥರ ಅಂತರ ಅಂದರೆ ರಾಜಕೀಯಕ್ಕೆ ಬರೋ ಸಂದರ್ಭದಲ್ಲಿ ಕೊನೆಯ ಸಿನಿಮಾ ಅಂತ ಹೇಳ್ಕೊಂಡ್ಬರ್ತಾರೆ. ಆದರೆ ಕೂಡ ಮತ್ತೆ ಸಿನಿಮಾಗಳನ್ನು ಮಾಡಿದಂಥ ಉದಾಹರಣೆಗಳನ್ನು ಕೂಡ ನಾವು ನೋಡಿದ್ದೀವಿ. ಅದಕ್ಕೆ ತೆಲುಗಿನ ಮೆಗಾಸ್ಟಾರ್ ಚಿರಂಜೀವಿ ಕೂಡ ಉದಾಹರಣೆ. ಏನೇ ಇರಲಿ, ಇದು ಕೊನೆಯ ಸಿನಿಮಾ ಅನ್ನುವಂಥ ಮಾತುಗಳೆಲ್ಲ ಕಡೆ ಕೇಳಿ ಬರ್ತಾ ಇತ್ತು. Vijay ಅಭಿಮಾನಿಗಳಿಗೆ ಸಾಕಷ್ಟು ಕುತೂಹಲ ಇತ್ತು. ಈ ಸಿನಿಮಾ ಹಿಟ್ ಮಾಡಬೇಕು ಅನ್ನೋಂಥದ್ದು ಅವ್ರಿಗೆ ಉದ್ದೇಶ ಇತ್ತು. ನೋಡಿ, JanaNayagan ಅನ್ನುವ ಸಿನಿಮಾ ಇದೆ. ಆ ಸಿನಿಮಾ ಒಂದು ಪೊಲಿಟಿಕಲ್ ಥ್ರಿಲ್ಲರ್ ಅಂತ ಹೇಳಲಾಗ್ತದೆ. ಗೊತ್ತಿಲ್ಲ, ಅದು ಅದರ ಏನದು ಟ್ರೈಲರ್ಗಳನ್ನು ನೋಡಿದಾಗ ಗೊತ್ತಾಗುತ್ತೆ ಅದು ಒಂದು ಪೊಲಿಟಿಕಲ್ ಆದಂಥ ಥ್ರಿಲ್ಲರ್ ಅಂತ ಹೇಳಿ. ಸೊ ಇಲ್ಲಿ ಒಂದನ್ನು ಗಮನಿಸಬೇಕು ಅಂದರೆ, ಕಳೆದ ವರ್ಷ ಏನು ಪಕ್ಷ ಸ್ಥಾಪನೆ ಆಯಿತು, ಈ ವರ್ಷ ಅಂದರೆ ತಮಿಳುನಾಡಿನಲ್ಲಿ ಚುನಾವಣೆಗಳು ನಡಿಬೇಕಾಗಿದೆ. ಆ ಚುನಾವಣೆಗಳ ಪೂರ್ವದಲ್ಲಿ ಆ ಪಕ್ಷದ ನಾಯಕ Vijay ಅವರನ್ನ ದೊಡ್ಡ ಪ್ರಮಾಣದಲ್ಲಿ ಲಾಂಚ್ ಮಾಡೋದಕ್ಕೆ ಈ ಸಿನಿಮಾ ಕೂಡ ಹೆಲ್ಪ್ ಆಗಬಹುದು ಅನ್ನುವಂಥ ಮಾತುಗಳು ಕೂಡ ರಾಜಕೀಯ ವಲಯದಲ್ಲಿ ಇದೆ. ಅದೇನೇ ಇರಲಿ, ಈ ಸಿನಿಮಾ ಒಂದು ಸಿನಿಮಾ ಆಗಿ ನಾವು ನೋಡಬೇಕಾಗತ್ತೆ. ಈ ಸಿನಿಮಾ ಸೆನ್ಸಾರ್ಗೆ ಹೋದಂಥ ಸಂದರ್ಭದಲ್ಲಿ ಅಲ್ಲಿ ಸಮಸ್ಯೆಗಳು ಶುರುವಾಗ್ತವೆ. ಹೇಗೆ, ಅದರ ಟೈಮ್ ಲೈನ್ ಏನು, ಅದರ ಕ್ರೋನಾಲಜಿ ಏನು ನಿಮಗೆ ನಾನು ಹೇಳ್ತಾ ಹೋಗ್ತೀನಿ. ಸ್ನೇಹಿತರೆ, ನಾನು ನಿಮಗೆ ಈಗಾಗಲೇ ಹೇಳಿದಂತೆ ಜನವರಿ 9ನೇ ತಾರೀಕಿನ ರಿಲೀಸ್ ಆಗಬೇಕಿತ್ತು. ಅಂದರೆ ಪೊಂಗಲ್, ಅಲ್ಲಿ ಹಬ್ಬ, ತಮಿಳುನಾಡಲ್ಲಿ ಹಬ್ಬ ಅನ್ನೋ ಕಾರಣಕ್ಕಾಗಿ ಡಿಸೆಂಬರ್ ತಿಂಗಳ 18ನೇ ತಾರೀಕು ಅದು CBFCಗೆ ಹೋಗುತ್ತೆ. CBFC ಅಂದ್ರೆ ಗೊತ್ತಿದೆ, Central Board of FilmCertification. ಅದರ ಸರ್ಟಿಫಿಕೇಟ್ ಇಲ್ದಲೆ ಸಿನಿಮಾ ರಿಲೀಸ್ ಮಾಡಕ್ ಬರಲ್ಲ. 18ನೇ ತಾರೀಕು ಹೋಗುತ್ತೆ. 19ನೇ ತಾರೀಕು ಅಲ್ಲಿನ ಸದಸ್ಯರು ಸಿನಿಮಾವನ್ನ ನೋಡ್ತಾರೆ. ನೋಡಿದ ನಂತರ ಯುನಾನಿಮಸ್ಲಿ ಅಂದ್ರೆ ಸರ್ವಾನುಮತದಿಂದ ಅಲ್ಲಿ ಏನ್ ಸದಸ್ಯರು ಇರ್ತಾರೆ, 15 ಜನ, 10 ಜನ, 20 ಜನ ಏನ್ ಸದಸ್ಯರು ಇರ್ತಾರೆ, ಅವರೆಲ್ಲರೂ ನೋಡಿ ಅದಕ್ಕೆ UA certificate ಕೊಡಬೇಕು ಅನ್ನುವಂತ ಒಂದು ತೀರ್ಮಾನವನ್ನು ತಗೊಂತಾರೆ. ಅದ್ರ ಜೊತೆಗೆ ಸಾಧಾರಣವಾಗಿ ಏನಂದ್ರೆ ಈ ತರ ಸಿನಿಮಾಗಳಲ್ಲಿ ಕೆಲವು ಕಟ್ಸ್ಗಳನ್ನ ಅವ್ರು ಹೇಳುವಂತ ಸಾಧ್ಯತೆಗಳಿರುತ್ತೆ. ಯಾವ್ದಾದ್ರು ಮ್ಯೂಟ್ ಮಾಡಿ ಅಂತ ಹೇಳ್ತಾರೆ, ಅಥವಾ ಯಾವುದೋ ಒಂದು ಸೀನ್ ತೆಗೆದಾಕಿ ಅನ್ನುವಂಥದ್ದನ್ನು ಕೂಡ ಕೇಳುವಂತ ಸಾಧ್ಯತೆಗಳಿರ್ತದೆ. ಎಲ್ಲ ಸಿನಿಮಾಗಳಿಗೂ ಆಗಂಥದ್ದೇ ಅದು. ಈ ಸಿನಿಮಾಗೂ ಕೂಡ ಅವರು ಕೆಲವು ಸೀನ್ಗಳನ್ನು ಅಂದ್ರೆ ಕೆಲವು ಡೈಲಾಗ್ಗಳನ್ನು ಮ್ಯೂಟ್ ಮಾಡಕ್ಕೆ ಹೇಳ್ತಾರೆ. ಆಮೇಲೆ ಕೆಲವು ಸೀನ್ಗಳಲ್ಲಿ ಇರುವಂಥ ವೈಲೆನ್ಸ್ ಅಂದರೆ ಹಿಂಸೆಯನ್ನು ಅದರ ಪ್ರಮಾಣವನ್ನು ತಗ್ಗಿಸಬೇಕು ಅಂತ ಹೇಳ್ತಾರೆ. ನೋಡಿ, ಇದೆಲ್ಲವನ್ನು ಕೂಡ ಅತ್ಯಂತ ಪ್ರಾಂಪ್ಟಾಗಿ, ಪ್ರಾಮಾಣಿಕವಾಗಿ ಅವ್ರೇನೇನು ಕಟ್ಸ್ ಹೇಳಿದ್ರು, ಅವ್ರೇನೇನು ಸೂಚನೆ ಕೊಟ್ಟಿದ್ರು ಅದನ್ನು ಮಾಡಿ ಮತ್ತೆ ತಿರ್ಗಾ ಅವರು ಅದನ್ನು ಸಲ್ಲಿಸ್ತಾರೆ. ಸ್ನೇಹಿತರೆ, ಇಲ್ಲಿಗೆ ಮುಗಿದೋಯ್ತು, ಸಿನಿಮಾ ರಿಲೀಸ್ ಆಗಬೇಕಾಗಿತ್ತು. ಆದರೆ ಇಲ್ಲಿಂದ ನೋಡಿ ಬೆಳವಣಿಗೆ ಬೇರೆನೇ ದಿಕ್ಕನ್ನು ಪಡೆಯುತ್ತೆ. ಜನವರಿ 5ನೇ ತಾರೀಕು 2026 ಜನವರಿ 5ನೇ ತಾರೀಕು CBFC ಇದರ ಪ್ರೊಡ್ಯೂಸರ್ಗೆ ಒಂದು ಇನ್ಫಾರ್ಮೇಶನ್ ಕೊಡ್ತಾರೆ. ನೋಡಿ, ನಿಮ್ಮ ಸಿನಿಮಾವನ್ನು ರಿವೈಸಿಂಗ್ ಕಮಿಟಿ ಕೊಟ್ಟಿದ್ದೀವಿ ಅಂತ, ಅದನ್ನು ಮತ್ತೆ ಪರಿಶೀಲನೆ ಮಾಡೋದಕ್ಕೆ ಇನ್ನೊಂದು ಕಮಿಟಿ ಕೊಟ್ಟಿದ್ದೀವಿ. Under rule 24 of the cinematograph certification, ಇದರ ಅಡಿಯಲ್ಲಿ ನಾವು ಇದನ್ನು ಮತ್ತೆ ರಿವೈಸ್ ಮಾಡೋಕ್ಕೆ ನಾವು ಒಂದು ಕಮಿಟಿಗೆ ಕೊಟ್ಟಿದ್ದೇವೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ನೋಡಿ, ಇದು ಹೇಗೆ ಸಾಧ್ಯ ಅನ್ನುವಂಥ ಪ್ರಶ್ನೆ ಬರುತ್ತೆ. ಏಕೆಂದರೆ CBFCನವರು ಮೊದಲು ಸಿನಿಮಾ ನೋಡಿದ ಸಂದರ್ಭದಲ್ಲಿ ಯುನಾನಿಮಸ್ಲಿ ಆ ಸಿನಿಮಾಗೆ ಒಪ್ಪಿಗೆಯನ್ನು ಕೊಟ್ಟಿದ್ರು, ಕೆಲವು ಕಟ್ಸನ್ನು ಹೇಳಿದ್ರು, ಆ ಕಟ್ಸನ್ನು ಅವ್ರು ಮಾಡಿದ್ರು. ಅದಾದ್ಮೇಲೆ ತಿರ್ಗಾ ಇದನ್ನ ರಿವಿಷನ್ ಮಾಡುವಂಥ ಅಗತ್ಯ ಏನಿತ್ತು ಅನ್ನುವಂಥ ಪ್ರಶ್ನೆ ಬರುತ್ತೆ. ಪ್ರೊಡ್ಯೂಸರ್ಗಳು ಕೂಡ ಅದೇ ಪ್ರಶ್ನೆಯನ್ನ ಹೇಳ್ತಾರೆ. ಆಗ ಸಂದರ್ಭದಲ್ಲಿ ಗೊತ್ತಾದಂಥ ವಿಷಯ ಏನು ಅಂದ್ರೆ, a complaint objection raised by one member of the examining committee despite majority approval. ಒಬ್ಬ ಸದಸ್ಯ, ಅದರಲ್ಲ ಒಳಗಿನ ಒಬ್ಬ ಸದಸ್ಯರು ಒಂದು ತಕರಾರನ್ನು ಎತ್ತಾರೆ, ಒಂದು ಕಂಪ್ಲೇಂಟನ್ನು ಮಾಡ್ತಾರೆ. ಆ ಕಾರಣಕ್ಕಾಗಿ ಅದನ್ನು ರಿವೈಸಿಂಗ್ ಕಮಿಟಿಗೆ ಕೊಡ್ತಾರೆ. ನೋಡಿ, ಅವ್ರ ಕನ್ಸರ್ನ್ ಏನಿತ್ತು ಅಂತಂದ್ರೆ, ಈ ಡಿಫೆನ್ಸ್ ಎಂಬಲಮ್ಗಳನ್ನು, ಅಂದರೆ ಸೈನ್ಯ ಅಥವಾ ನೇವಿ, ಏರ್ಫೋರ್ಸ್ ಈ ಥರದ್ದು ಅದರ ಎಂಬ್ಲಮ್ಗಳನ್ನು ಬಳಸಬೇಕಾದ್ರೆ ಪ್ರಿಯರ್ ಪರ್ಮಿಷನ್ ತಗೋಬೇಕು ಅನ್ನುವಂಥದ್ದು ಒಂದು. ಅದಾದ ನಂತರ ಇನ್ನೊಂದು ಬಹಳ ಇಂಪಾರ್ಟೆಂಟ್ ಆಗಿ ಅವ್ರು ಹೇಳ್ತಾರೆ, potential communal and religious sensitivities in certain scenes ಅಂತ ಹೇಳಿ. ಅಂದರೆ ಕೋಮು ಮತ್ತು ಧರ್ಮಕ್ಕೆ ಸಂಬಂಧಪಟ್ಟಂಥ ಸೆನ್ಸಿಟಿವ್ ಆದ ವಿಷಯಗಳು ಇದರಲ್ಲಿದೆ, ಈ ಕಾರಣಕ್ಕಾಗಿ ಇದನ್ನ ರಿವೈಸ್ ಮಾಡಬೇಕು ಅಂತೇಳಿ. ನೋಡಿ, ಇದೆಲ್ಲ ಒಂದು ರೀತಿಯಾದ ಏನೋ ಪ್ಲ್ಯಾಂಡ್ ಆಗಿ ಏನೋ ನಡೀತಾ ಇದೆ ಅನ್ನುವಂಥ ಅನುಮಾನ ಬರುತ್ತೆ. ಯಾಕೆಂದ್ರೆ ನಾರ್ಮಲ್ ಆಗಿ ಆಗ್ಬೇಕಾಗಿದ್ದೇನು, ಅದು ಆದ ನಂತರ ಹೊಸದಾಗಿ ಏನೇನೋ ತಕರಾರು, ಹೊಸದಾಗಿ ಏನೇನೋ ಸಮಸ್ಯೆಗಳು ಶುರು ಆಗುತ್ತೆ. ಇದಾದ ನಂತರ ನೋಡಿ, ತಮಿಳುನಾಡಲ್ಲಿ ಇದ್ರ ಬಗ್ಗೆ ಚರ್ಚೆ ಶುರು ಆಗುತ್ತೆ. ಚರ್ಚೆ ಶುರುವಾದಂಥ ಸಂದರ್ಭದಲ್ಲಿ Vijay ಅವರ ರಾಜಕೀಯ ಪಕ್ಷ TVKಗೆ ಎದುರಾಳಿ ಆಗಿರುವಂಥ ದ್ರಾವಿಡ ಮುನ್ನೇತ್ರ ಕಳಗಂ, ಅಂದರೆ DMK ಏನಿದೆ ಅದರ ಮುಖ್ಯಸ್ಥರೇನಿದ್ದಾರೆ ಅಂದರೆ ತಮಿಳುನಾಡಿನ ಮುಖ್ಯಮಂತ್ರಿ ಸ್ಟಾಲಿನ್ ಇದನ್ನ ವಿರೋಧ ಮಾಡ್ತಾರೆ. ಅಂದರೆ ಈ ರೀತಿ ಚಿತ್ರಕ್ಕೆ ತಡೆ ಕೊಡ್ತಾ ಇರೋದು ಸರಿಯಲ್ಲ, ಇದು ಒಂದು ರಾಜಕೀಯ ಉದ್ದೇಶಕ್ಕಾಗಿ ಭಾರತೀಯ ಜನತಾ ಪಕ್ಷದವರು ಇದನ್ನ ಮಾಡಿಸ್ತಾ ಇದ್ದಾರೆ ಅನ್ನುವಂಥ ಮಾತನ್ನ ಹೇಳ್ತಾರೆ. ಅವರು ಎಲ್ಲಿವರೆಗೆ ಹೋಗ್ತಾರೆ ಅಂತಂದ್ರೆ, ಈ CBFC ಇದೆಯಲ್ಲ, ಅದು ಕೂಡ ಒಂದು ಪೊಲಿಟಿಕಲ್ ಟೂಲ್ ಆಗಿದೆ ಬಿಜೆಪಿಗೆ. ಹೇಗೆ ED ಮತ್ತೆ CBIಗಳನ್ನು ದುರ್ಬಳಕೆ ಮಾಡಿಕೊಂಡು ರಾಜಕೀಯ ಎದುರಾಳಿಗಳನ್ನು ಹಣಿತಾರೋ ಅದೇ ರೀತಿ ಇದನ್ನು ಮಾಡ್ತಾ ಇದ್ದಾರೆ ಅನ್ನುವಂಥ ಗಂಭೀರ ಆರೋಪವನ್ನ ಸ್ಟಾಲಿನ್ ಮಾಡ್ತಾರೆ. ರಾಹುಲ್ ಗಾಂಧಿ ಅವರು ಕೂಡ ಇದ್ರ ಬಗ್ಗೆ ಮಾತಾಡ್ತಾರೆ. ಇದಲ್ದಲೆ ಸಿನಿಮಾಗೆ ಸಂಬಂಧಪಟ್ಟವರು ಅಂದ್ರೆ ಕಮಲ್ ಹಾಸನ್ ಅವರು ಮಾತಾಡ್ತಾರೆ, ಪಾರಂಜಿತ್ ಅವರು ಮಾತಾಡ್ತಾರೆ, ರಾಮ್ ಗೋಪಾಲ್ ವರ್ಮಾ ಮಾತಾಡ್ತಾರೆ. ಇವರೆಲ್ಲರೂ ಕೂಡ ಇದನ್ನ ವಿರೋಧ ಮಾಡ್ತಾರೆ. ಸ್ನೇಹಿತರೆ, ಇದೆಲ್ಲ ಆದ ನಂತರ ಸಹಜವಾಗಿ ಸಿನಿಮಾದ ನಿರ್ಮಾಪಕರು ಅಂದ್ರೆ KVN production ಅವರು ಹೈಕೋರ್ಟ್ಗೆ ಹೋಗ್ತಾರೆ. ಸ್ನೇಹಿತರೆ, ಹೈಕೋರ್ಟ್ಗೆ ಹೋದಂಥ ಸಂದರ್ಭದಲ್ಲಿ ನ್ಯಾಯಮೂರ್ತಿ PT ಆಶಾ ಅವರು ಅದನ್ನು ನೋಡ್ತಾರೆ. ಅಂದರೆ ಅವರು ಗೌರವಾನ್ವಿತ ನ್ಯಾಯಾಧೀಶರು ಏನು ಅಹವಾಲು ಸಲ್ಲಿಸಿರ್ತಾರೆ ಅದನ್ನು ಗಮನಿಸಿ ಇದು ಒಂದು ರೀತಿಯಲ್ಲಿ ಸರಿಯಲ್ಲ, CBFC ಮಾಡಿರೋದು ಸರಿಯಲ್ಲ ಅನ್ನುವಂಥ ತೀರ್ಮಾನಕ್ಕೆ ಬರ್ತಾರೆ. ಇದನ್ನ ರಿವೈಸಿಂಗ್ ಕಮಿಟಿಗೆ ಕೊಡುವಂಥ ಅಗತ್ಯ ಇರಲಿಲ್ಲ ಅನ್ನುವಂಥ ಹೇಳ್ತಾರೆ. ಒಂದು ಸಲ ಒಂದು CBFC committee ಎಲ್ಲ ಸದಸ್ಯರು ಕೂತ್ಕೊಂಡು ಸಿನಿಮಾ ನೋಡಿ ಒಂದು ತೀರ್ಮಾನಕ್ಕೆ ಬಂದ ನಂತರ CBFCಯ ಅಧ್ಯಕ್ಷರಿಗೆ ಅದನ್ನು ರಿವೈಸಲ್ ಕಮಿಟಿ ಕೊಡುವಂಥ ಅಧಿಕಾರ ಅವರು ಕಳ್ಕೊಂಡಿರ್ತಾರೆ. ಅಂದರೆ ಅವ್ರು ಎಕ್ಸಾಸ್ಟ್ ಆಗಿಬಿಟ್ಟಿರ್ತಾರೆ. ಅವರ ಕರ್ತವ್ಯ ಏನಿತ್ತು ಅದನ್ನು ಪ್ರಿಸೈಡ್ ಮಾಡಿರ್ತಾರೆ. ಅಲ್ಲಿಂದ ಅವರು ಒಂದು ತೀರ್ಮಾನ ತಗೊಂಡ ನಂತರ ಮತ್ತೆ ಅವರು ಇನ್ನೊಂದು ತೀರ್ಮಾನ ತಗೊಳ್ಳೋದಕ್ಕೆ ಅವ್ರಿಗೆ ಅಧಿಕಾರ ಇಲ್ಲ ಅನ್ನುವಂಥದ್ದನ್ನು ಕೋರ್ಟ್ ಹೇಳುತ್ತೆ, ನ್ಯಾಯಾಧೀಶರು ಹೇಳ್ತಾರೆ. ಅಲ್ಲಿಗೆ ಸಿನಿಮಾ JanaNayagan ಸಿನಿಮಾ ರಿಲೀಸ್ಗೆ ಇರುವಂಥ ಅಡ್ಡಿ ಆತಂಕಗಳು ದೂರ ಆಯಿತು ಅಂತ ಎಲ್ಲರೂ ಕೂಡ ಅನ್ಕೊಂತಾರೆ. ಆದರೆ ಆ ಥರ ಆಗಲ್ಲ. ಇನ್ನೊಂದು ಬೆಳವಣಿಗೆ ಆಗುತ್ತೆ. ಏನದು ಬೆಳವಣಿಗೆ ಅಂದರೆ, ಜನವರಿ 9ನೇ ತಾರೀಕು ನ್ಯಾಯಮೂರ್ತಿ PT ಆಶಾ ಅವರು ಈ ಆದೇಶವನ್ನು ಕೊಟ್ಟಿದ್ರು. ಅದೇ ದಿನ CBFCನವರು ಅದೇ ಹೈಕೋರ್ಟ್ಗೆ ಮೂವ್ ಮಾಡ್ತಾರೆ, ಡಬಲ್ ಬೆಂಚಿಗೆ ಮೂವ್ ಮಾಡ್ತಾರೆ. ಸ್ನೇಹಿತರೆ ನೋಡಿ, ಇದರಲ್ಲಿ ಒಂದು ನಿಮ್ಗೆ ಚೆನ್ನಾಗಿ ಗೊತ್ತಿರುತ್ತದೆ, ಒಂದು ಕೋರ್ಟ್ನ ಆದೇಶವನ್ನು ಇನ್ನೊಂದು ಕೋರ್ಟ್ನಲ್ಲಿ ಪ್ರಶ್ನೆ ಮಾಡ್ಬೋದು, ಅದಕ್ಕಿಂತ ಉನ್ನತವಾದ ಕೋರ್ಟ್ನಲ್ಲಿ ಅಂತ. ಈ ಹೈಕೋರ್ಟ್ನಲ್ಲಿ ಏಕಸದಸ್ಯ ಪೀಠ ಮಾಡಿದ ತೀರ್ಪಿನ ವಿರುದ್ಧ ದ್ವಿಸದಸ್ಯ ಪೀಠಕ್ಕೆ ಹೋಗ್ಬೋದು ಅಥವಾ ತ್ರಿಸದಸ್ಯ ಪೀಠಕ್ಕೆ ಹೋಗ್ಬೋದು, ಅದಾದ ನಂತರ ಸುಪ್ರೀಂ ಕೋರ್ಟ್ಗೆ ಹೋಗ್ಬೋದು. ಈ ಥರದ್ದೆಲ್ಲ ಒಂದು ಅಲ್ಲಿ ಹೈಯರಾರ್ಕಿ ಇರುತ್ತೆ. ಇಲ್ಲಿ ಕೂಡ ಅದೇ ಥರ ಇವರು ದ್ವಿಸದಸ್ಯ ಪೀಠಕ್ಕೆ ಹೋಗ್ತಾರೆ. ನೋಡಿ, ಅಲ್ಲಿದ್ದಿದ್ದು ಗೌರವಾನ್ವಿತ ನ್ಯಾಯಮೂರ್ತಿಗಳಾದಂಥ ಜಸ್ಟಿಸ್ MM ಶ್ರೀವಾಸ್ತವ ಮತ್ತು ಜಸ್ಟಿಸ್ ಅರುಣ್ ಮುರುಗನ್ ಅನ್ನುವಂಥ ಇಬ್ಬರು ನ್ಯಾಯಾಧೀಶರು ಅದನ್ನು ನೋಡ್ತಾರೆ. ನೋಡಿ, ಈ ಕೋರ್ಟ್ಗಳಲ್ಲಿ ನಾವು ಯಾವಾಗಲೂ ಮಾತಾಡ್ತಾ ಹೇಳ್ತೀವಿ, ಲೀಗಲ್ ಪ್ರೊಸೀಡಿಂಗ್ಸ್ಗಳು ತುಂಬ ನಿಧಾನಗತಿಯಲ್ಲಿ ನಡೀತವೆ ಅಂತಂದರೆ ಕೆಲವು ಪ್ರಕರಣಗಳು ಮಾತ್ರ ಈ ಲೈಟ್ನಿಂಗ್ ಸ್ಪೀಡ್ನಲ್ಲಿ ನಡೆದು ಹೋಗ್ಬಿಡ್ತವೆ. 9ನೇ ತಾರೀಕು PT ಆಶಾ ಅವರ ಪೀಠದಲ್ಲಿ ಒಂದು ತೀರ್ಪು ಬಂದ ಬೆನ್ನಲ್ಲೇ ಅದೇ ದಿನ ದ್ವಿಸದಸ್ಯ ಪೀಠಕ್ಕೆ ಅರ್ಜಿ ಹೋಗುತ್ತೆ CBFCನವರು. ಅದೇ ದಿನ ಆ ಪೀಠ ಒಂದು ತೀರ್ಪನ್ನು ಕೊಡುತ್ತೆ. ಅದು ಏಕಸದಸ್ಯ ಪೀಠ ಏನು ಕೊಟ್ಟಿತ್ತು ಆ ಆದೇಶಕ್ಕೆ ತಡೆಯನ್ನು ಕೊಡುತ್ತೆ. ಅಲ್ಲಿಗೆ ಮತ್ತೆ ಕೇಸು, ಅಂದರೆ ಇವ್ರು ಏನು ಸಿನಿಮಾ ರಿಲೀಸ್ ಮಾಡ್ಬೋದು ಅಂದ್ಕೊಂಡಿದ್ರು ಅದು ಅಲ್ಲಿಗೆ ಆ ಆಲೋಚನೆ ಅದು ಸ್ಥಗಿತ ಆಗತ್ತೆ. ನೋಡಿ, ಇಲ್ಲಿಗೆ ಅವರು ಪ್ರೊಡ್ಯೂಸರ್ಗಳು ಮತ್ತೆ ಮುಂದಕ್ಕೆ ಹೋಗ್ತಾರೆ. ಅಂದರೆ ಜನವರಿ 12, 13ನೇ ತಾರೀಕು ಅವರು ಸುಪ್ರೀಂ ಕೋರ್ಟ್ಗೆ ಮೂವ್ ಮಾಡ್ತಾರೆ. ಅಂದರೆ ದ್ವಿಸದಸ್ಯ ಪೀಠ ಏನು ತೀರ್ಪು ಕೊಟ್ಟಿತ್ತು ಅದರ ವಿರುದ್ಧ ಸುಪ್ರೀಂ ಕೋರ್ಟ್ ಹೋಗ್ತಾರೆ. ಆದರೆ ಸುಪ್ರೀಂ ಕೋರ್ಟ್ ಏನು ಹೇಳುತ್ತೆ ಅಂತಂದರೆ, ಇಲ್ಲ ಇಲ್ಲ, ನಾವು ಇದನ್ನು ಮಾಡೋದಿಲ್ಲ, ಮತ್ತೆ ನೀವು ಅದೇ ಪೀಠಕ್ಕೆ ಹೋಗಿ ನಿಮ್ಮ ಅಹವಾಲನ್ನು ಸಲ್ಲಿಸಿ ಅಂತ ಹೇಳಿ ಅವರನ್ನು ವಾಪಸ್ ಕಳಿಸ್ತಾರೆ. ಸ್ನೇಹಿತರೆ, ಇಲ್ಲಿಗೆ JanaNayagan ಕನಿಷ್ಠ ಒಂದು 15ನೇ ತಾರೀಕಿಗಾರು ರಿಲೀಸ್ ಆಗ್ಬೋದು ಅನ್ನುವಂಥ ಅಭಿಮಾನಿಗಳ ಆಕಾಂಕ್ಷೆ ಏನಿತ್ತು ಆ ಆಕಾಂಕ್ಷೆ ಕೂಡ ಅದು ಕೂಡ ತಣ್ಣೀರು ಎರಚ್ದಂಗೆ ಆಗುತ್ತೆ.
ಇದಿಷ್ಟು ಕೋರ್ಟ್ಗಳಲ್ಲಿ ನಡೆದಂಥ ಘಟನಾವಳಿಗಳು. ಇದರ ಹಿನ್ನೆಲೆ ಏನಿರ್ಬೋದು, ಇದು ಯಾಕೆ ಈ ಥರ ಎಲ್ಲ ಆಗ್ತಾ ಇದೆ ಅಂತ ನಿಮಗೂ ಕೂಡ ಕುತೂಹಲ ಇರ್ಬೋದು. ನೋಡಿ, ಇದಕ್ಕೆ ಕೇವಲ Vijay ಒಬ್ಬ ನಟನಾಗಿ ಮಾಡಿದ್ರೆ ಈ ಥರ ಆಗ್ತಾ ಇತ್ತಾ? ಈಗ ನೋಡಿ, ಹಿಂಸೆಯ ಬಗ್ಗೆ ಮಾತುಕತೆ ಬಂದಿದೆ, ಹಿಂಸೆಯ ಪ್ರಮಾಣ ಜಾಸ್ತಿ ಇದೆ ಅಂತ. ಎಲ್ಲ ಸಿನಿಮಾಗಳಿಗೂ CBFC ಇದೇ ಥರದ ಮಾನದಂಡಗಳನ್ನು ಇಟ್ಕೊಂಡು ಅವರು ಸರ್ಟಿಫಿಕೇಶನ್ ಅನ್ನ ಮಾಡ್ತಾರಾ? ಯೋಚನೆ ಮಾಡಬೇಕಾಗತ್ತೆ. ಯಾಕೆಂದ್ರೆ ಇತ್ತೀಚೆಗೆ ಒಂದು ಬಹಳ ದೊಡ್ಡ ಹಿಟ್ ಆದಂಥ ಸಿನಿಮಾ ಹೊರಗಡೆ ಬಂತು, ದುರಂದರ್ ಅಂತ ಹೇಳಿ. ಆ ದುರಂದರ್ ಸಿನಿಮಾ, ಆ ಸಿನಿಮಾದಲ್ಲಿ ಒಂದು ಸೀನಲ್ಲಿ ಅಕ್ಷಯ್ ಖನ್ನಾ, ಅದರಲ್ಲಿ ಒಂದು ಕ್ಯಾರೆಕ್ಟರ್ ಮಾಡಿರುವಂಥ ಅಕ್ಷಯ್ ಖನ್ನಾ ಒಬ್ಬ ವಿಲನ್ನ ಆ ತಲೆಯನ್ನ ಒಂದು ಈ ತೂಕದ ಬಟ್ಟು ಅಂತ ನಾವು ಕರಿತೀವಲ್ಲ, ತೂಕ ಹಿಂದೆ ಬಳಸ್ತಿದ್ದಂಥ ತೂಕದ ಬಟ್ಟು ಒಂದು 2 kg ಅದನ್ನು ತಗೊಂಡು ಜಜ್ಜುವಂಥ ಒಂದು ಸೀನ್ ಇದೆ. ಒಂದು ಈ ಕಲ್ಲಂಗಡಿ ಹಣ್ಣನ್ನು ಜಜ್ಜಿದ ಹಾಗೆ ಒಂದು ತಲೆಯನ್ನು ಜಜ್ತಾರೆ. ಆ ಸೀನನ್ನು ನಾನು ಸಿನಿಮಾನ ನೋಡೋಂಥ ಸಂದರ್ಭದಲ್ಲಿ ಆ ಸೀನ ನನ್ನ ಕೈಯಲ್ಲಿ ನೋಡೋಕ್ಕಾಗಲಿಲ್ಲ, ಅಷ್ಟು ವೈಲೆಂಟ್ ಆಗಿತ್ತು. ಆದರೆ ಅದಕ್ಕೆ CBFCನವ್ರು ಏನು ಅನ್ನಲಿಲ್ಲ. ಇದು ಒಂದು ಉದಾಹರಣೆ ಅಷ್ಟೇ. ಸಾಕಷ್ಟು ಸಿನಿಮಾಗಳಲ್ಲಿ ಈ ಥರದ ಹಿಂಸೆಯ ಸೀನ್ಗಳನ್ನು ನಾವು ನೋಡಿದ್ದೀವಿ. ಆದರೆ ಯಾಕೆ Vijay ಮಾತ್ರ ಟಾರ್ಗೆಟ್ ಆಗಿದ್ದಾರಾ? ಈ ಪ್ರಶ್ನೆ ಎಲ್ಲ ನಮಗೆ ಉದ್ಭವ ಆಗುತ್ತೆ. ಆ ಪ್ರಶ್ನೆಯ ಜೊತೆಗೆ ಇನ್ನೊಂದು ಪ್ರಶ್ನೆ ಬರ್ತದೆ. ಅಂದರೆ ಈ ಸ್ಟಾಲಿನ್ ಏನು ಹೇಳಿದ್ರು ಅಂದರೆ, ಈ CBFCನೂ ಕೂಡ ಸೆಂಟ್ರಲ್ ಗೌರ್ಮೆಂಟ್ ಅವರು ತಮ್ಮ ರಾಜಕೀಯ ದಾಳವಾಗಿ ಬಳಸ್ಕೋತಿದ್ದಾರಾ ಅನ್ನುವಂಥ ಪ್ರಶ್ನೆ ಏನಿದೆಯಲ್ಲ, ಆ ಪ್ರಶ್ನೆ ಕೂಡ ಈ ಪ್ರಸ್ತುತ ಅನ್ಸುತ್ತೆ. ಈಗ Vijay ಯಾಕೆ ಟಾರ್ಗೆಟ್ ಆಗಿದ್ದಾರೆ ಅನ್ನುವಂಥ ಪ್ರಶ್ನೆಯನ್ನ ನಾವು ಮುಂದಿಟ್ಕೊಂಡು ಯೋಚನೆ ಮಾಡಬೇಕಾಗತ್ತೆ. ನೋಡಿ, ತಮಿಳುನಾಡಿನ ರಾಜಕಾರಣದಲ್ಲಿ ಒಂದು ದೊಡ್ಡ ಬಿರುಗಾಳಿನೇ ಎಬ್ಸಿದ್ದಾರೆ Vijay ಅಂದ್ರೆ ತಪ್ಪಾಗ್ಲಾರ್ದು. ಏನು ಫೆಬ್ರವರಿ ತಿಂಗಳಲ್ಲಿ ಸ್ಥಾಪನೆ ಮಾಡಿದಂಥ TVK ಇದೆಯಲ್ಲ, ಅದಕ್ಕೆ ದಿನದಿಂದ ದಿನಕ್ಕೆ ಜನ ಬೆಂಬಲ ವ್ಯಕ್ತ ಆಗ್ತಾ ಇದೆ. ಯಾಕೆ ಜನ ಬೆಂಬಲ ವ್ಯಕ್ತ ಆಗ್ತಿದೆ ಅನ್ನೋದು ಕೂಡ ಬಹಳ ಮುಖ್ಯ. ಅಲ್ಲಿ ಅಧಿಕಾರದಲ್ಲಿರುವಂಥ DMK, Dravida Munnetra Kazhagam, ಅಲ್ಲಿ ಸಹಜವಾಗಿ ನೋಡಿ ಆಂಟಿ ಇನ್ಕಂಬೆನ್ಸಿ ಅನ್ನೋದು ಎಲ್ಲ ಕಡೆ ಕಾಣಿಸುತ್ತೆ. ಆಡಳಿತ ವಿರೋಧಿ ಅಲೆ ತಕ್ಕ ಮಟ್ಟಿಗೆ ಇದ್ದೇ ಇರ್ತದೆ ಎಲ್ಲ ಯಾವುದೇ ರಾಜ್ಯದಲ್ಲಿ ತಗೊಂಡ್ರು ಕೂಡ. ಅದನ್ನ ಬಳಕೆ ಮಾಡ್ತಾ ಇರೋದು TVK. ಅಲ್ಲಿ ಬೇರೆ ರಾಜಕೀಯ ಪಕ್ಷಗಳಿಲ್ವಾ ಅದನ್ನ ಎಕ್ಸ್ಪ್ಲೋರ್ ಮಾಡೋದಕ್ಕೆ ಅಂತಂದ್ರೆ ಇದೆ. ಆದರೆ AIADMK ಬಹಳ ದುರ್ಬಲವಾಗಿದೆ. ಅದು ಎರಡು ಭಾಗ ಆಗೋಡ್ದೋಯ್ತು ಜಯಲಲಿತಾ ಅವರ ನಂತರ. ಅದು BJP ಜೊತೆ ಅಲಯನ್ಸ್ ಮಾಡ್ಕೊಂತು. BJPಯನ್ನ ತಮಿಳುನಾಡಿನ ಜನ ಅದು ಸಾರಸಟ್ಟಾಗಿ ಒಪ್ಕೊಳ್ಳುವಂಥ ಸಾಧ್ಯತೆಯೇ ಇಲ್ಲ. ಇದೆಲ್ಲ ಕಾರಣದಿಂದ ಆ ಎರಡನೇ ಪ್ಲೇಸ್ ಏನಿತ್ತು, ಅಲ್ಲಿ ಒಂದು ದುರ್ಬಲವಾದ ಪಕ್ಷ ಇದ್ದಂಥ ಸಂದರ್ಭದಲ್ಲಿ ಅಲ್ಲಿನ ಜನತೆಗೆ ಒಂದು ಪ್ರಬಲವಾದ ರಾಜಕೀಯ ವಿರೋಧಿಗಳು ಬೇಕಾಗಿತ್ತು. ಈ ವಾಕ್ಯೂಮ್ ಏನಿತ್ತಲ್ಲ ಅದನ್ನ Vijay ತುಂಬಿಸುವಂತ ಕೆಲಸವನ್ನ ಮಾಡ್ತಾ ಇದ್ರು. ಸ್ನೇಹಿತರೆ ನೋಡಿ, ಈ Vijay ತುಂಬಾ ಟ್ಯಾಕ್ಟಿಕಲ್ ಆಗಿ ಈ ಪಕ್ಷವನ್ನ ಕಟ್ಟಿದ್ದಾರೆ ಅಂತ ನಾನು ಹೇಳ್ಬೇಕಾಗತ್ತೆ. ಯಾಕೆ ಅಂದ್ರೆ ಈ Vijay ಅವರ ಫ್ಯಾನ್ ಕ್ಲಬ್ಗಳಿತ್ತಲ್ಲ, ಅಂದ್ರೆ ತಮಿಳುನಾಡಿನಾದ್ಯಂತ ಇದ್ದಂಥ ಫ್ಯಾನ್ ಕ್ಲಬ್ಗಳು ಸುಮಾರು 85,000 ಫ್ಯಾನ್ ಕ್ಲಬ್ಗಳಿದ್ದು. ಆ 85,000 ಫ್ಯಾನ್ ಕ್ಲಬ್ಗಳನ್ನ Vijay ಬಹಳ ನಾಜೂಕಾಗಿ ತಮ್ಮ ಪಕ್ಷದ ಘಟಕಗಳನ್ನಾಗಿ ಅವ್ರು ಮಾಡಿಬಿಟ್ರು. ನೋಡಿ, ಇಲ್ಲಿ ಒಂದು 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 ಟ್ರಾನ್ಸ್ಫಾರ್ಮೇಶನ್ ಅನ್ನು ನಾವು ನೋಡ್ಬೋದು. ಈ ಫ್ಯಾನ್ ಕ್ಲಬ್ಗಳಿಗೆ ಪೊಲಿಟಿಕಲ್ ಐಡಿಯಾಲಜಿಗಳು ಬೇರೆ ಬೇರೆ ಇರುತ್ತೆ, ಬೇರೆ ಬೇರೆ ಪಕ್ಷಗಳ ಜೊತೆ ಗುರುತಿಸ್ಕೊಂಡಿರ್ತಾರೆ. ಅವರೆಲ್ಲರನ್ನೂ ಕೂಡ TVK ಅಡಿಯಲ್ಲಿ ತರೋದಕ್ಕೆ Vijay ಸಕ್ಸಸ್ಫುಲ್ ಆದರು.
ಅಷ್ಟೇ ಅಲ್ಲ, ಅವ್ರು ನೋಡಿ, ಅವರ ದೂರದೃಷ್ಟಿ ಎಷ್ಟು ಚೆನ್ನಾಗಿದೆ ಅಂದರೆ ಸುಮಾರು 70,000 ಬೂತ್ ಏಜೆಂಟ್ಗಳನ್ನು ನೇಮಕ ಮಾಡೋ ಪ್ರಕ್ರಿಯೆಯನ್ನು ಕೂಡ ಅವರು TVK ಅವರು ಮಾಡ್ತಾ ಇದ್ದಾರೆ. ನೋಡಿ, ಇದರ ಐಡಿಯಾಲಜಿ ಏನು TVK ಅನ್ನೋದನ್ನು ಕೂಡ ನಾವು ಗಮನಿಸಬೇಕು, ಸ್ಪಷ್ಟವಾಗಿ ಗಮನಿಸಬೇಕು. ಇದು ಒಂದು ರೀತಿಯಲ್ಲಿ ಭಾರತೀಯ ಜನತಾ ಪಕ್ಷ ಅಥವಾ ಅಣ್ಣ ಅವರ ಮಿತ್ರ ಪಕ್ಷ ಅದರಿಂದ ದೂರವಾಗಿ, ಅದೇ ರೀತಿ DMKಗೂ ಕೂಡ ಟಾಂಗ್ ಕೊಡೋ ರೀತಿಯಲ್ಲಿ ಅವರು ಮಧ್ಯದಲ್ಲಿ ಒಂದು ಅವರ ಐಡಿಯಾಲಜಿಗಳನ್ನು ಫ್ರೇಮ್ ಮಾಡ್ಕೊಂಡಿದ್ದಾರೆ. ಬಹಳ ಮುಖ್ಯವಾಗಿ ಅವರು ಏನು ಹೇಳ್ತಾರೆ ಅಂದರೆ ಸೆಕ್ಯುಲರ್ ಸೋಷಿಯಲ್ ಜಸ್ಟಿಸ್ ಅಂತ ಹೇಳ್ತಾರೆ. ಒಂದು ಜಾತ್ಯತೀತ ಸ್ವರೂಪದ ಸಾಮಾಜಿಕ ನ್ಯಾಯ ಅಂತ ನಾವು ಅದನ್ನು ಕರಿಬೋದು. ಆಮೇಲೆ caste free society ಅಂದ್ರೆ ಜಾತಿ ರಹಿತ ಸಮಾಜವನ್ನು ಕಟ್ಟುವುದು ನಮ್ಮ ಗುರಿ ಅಂತ ಅವ್ರು ಹೇಳ್ತಾರೆ. ಬಹುತೇಕ ಇಲ್ಲಿನ ವಿಷಯಗಳು ಈ ದ್ರಾವಿಡ ಚಿಂತನೆಗಳಿಂದಲೇ ಬಂದಿದೆ ಅಂದರೆ ಅದು ತಪ್ಪಾಗಲಾರ್ದು. ಆಮೇಲೆ ಈ ಡಿವಿಸಿವ್ ಪಾಲಿಟಿಕ್ಸ್ ಏನಿದೆಯಲ್ಲ, ಈ ಕೋಮು ಏನು ಧ್ರುವೀಕರಣ ಏನಿದೆಯಲ್ಲ, ರಾಜಕೀಯ ಲಾಭಕ್ಕೆ ಕೋಮು ಧ್ರುವೀಕರಣ ಮಾಡುವಂಥ ಭಾರತೀಯ ಜನತಾ ಪಕ್ಷದ ನಿಲುವು ಏನಿದೆ ಅದನ್ನು ವಿರೋಧಿಸುವಂಥದ್ದು ಕೂಡ ಇವರ ಮುಖ್ಯ ಅಜೆಂಡಾಗಳಲ್ಲಿ ಒಂದು. ಅದಾದ ನಂತರ ಏನು ಪ್ರಾದೇಶಿಕ ಬೇಡಿಕೆಗಳು ಅಥವಾ ಪ್ರಾದೇಶಿಕ ಚಿಂತನೆಗಳೇನಿದೆ ಅದಕ್ಕೂ ಕೂಡ ಅಲ್ಲಿ ಅವರಲ್ಲಿ ಉತ್ತರಗಳಿದೆ. ಉದಾಹರಣೆಗೆ ಈ ನೀಟನ್ನು ಬ್ಯಾನ್ ಮಾಡಬೇಕು ಅನ್ನುವಂಥ ವಿಷಯ ಆ ತಮಿಳುನಾಡಿನ ಜನರಲ್ಲಿ ಬಹಳಷ್ಟು ಚರ್ಚೆಯಾದಂಥ ವಿಷಯ. ಅದ್ರ ಜೊತೆಗೆ ಜನಕಲ್ಯಾಣ ಯೋಜನೆಗಳನ್ನು ಜಾರಿ ಮಾಡಬೇಕು ಅನ್ನುವಂಥದ್ದು, ಮತ್ತು ಪಾರದರ್ಶಕ ಆಡಳಿತ ತರಬೇಕು, ಭ್ರಷ್ಟಾಚಾರವನ್ನು ದೂರ ಇಡಬೇಕು, ಈ ಥರದ್ದೆಲ್ಲ ಅವರು ಐಡಿಯಾಲಜಿಗಳನ್ನು ಇಟ್ಕೊಂಡಿದ್ದಾರೆ. ಕೊನೆಯದಾಗಿ ಅವರ ಸ್ಲೋಗನ್ ಏನು ಅಂದರೆ all are equal by birth ಅಂತ ಅವ್ರು ಹೇಳ್ತಾರೆ. ಅಂದರೆ ಹುಟ್ಟಿನಿಂದ ಎಲ್ಲರೂ ಕೂಡ ಸಮಾನರು ಅನ್ನುವಂಥ ಒಂದು ವಿಶ್ವ ಮಾನವತೆಯ ಸಂದೇಶವನ್ನು ಅವ್ರು ಕೊಡ್ತಾರೆ. ಇದೆಲ್ಲ ಕೇಳೋದಕ್ಕೆ ಭಾಳ ಚೆನ್ನಾಗೇ ಕಾಣಿಸುತ್ತೆ. ಆದರೆ ಅದನ್ನು ಅವರು ಆನ್ ಫೀಲ್ಡ್ ಏನಿದೆ, ಪೊಲಿಟಿಕಲ್ ಫೀಲ್ಡ್, ಬ್ಯಾಟಲ್ ಫೀಲ್ಡಲ್ಲಿ ಅದನ್ನು ಯಾವ ರೀತಿ ಅದನ್ನು ಮುಂದಕ್ಕೆ ತಗೊಂಡು ಹೋಗ್ತಾರೆ ಅದೆಲ್ಲ ಕೂಡ ಕಾದು ನೋಡಬೇಕಾಗತ್ತೆ. ಆದರೆ ಈ TVK ಬಂದಿರುವಂಥದ್ದು ಬಹಳ ಮುಖ್ಯವಾಗಿ ಆತಂಕ ಪಡ್ತಾ ಇರುವಂಥದ್ದು ಭಾರತೀಯ ಜನತಾ ಪಕ್ಷ ಮತ್ತು ಅದರ NDA ಮೈತ್ರಿಕೂಟ. ಯಾಕೆಂದರೆ DMK ಇರುವಂತಹ ವೋಟ್ ಬೇಸ್ ಏನಾಗ್ಬೋದು ಅಥವಾ ಅದರ ಅದು ಬಹಳ ಸೈದ್ಧಾಂತಿಕವಾಗಿ ಒಂದು ಹಲವಾರು ವರ್ಷಗಳಿಂದ ಇರುವಂಥ ಪಾರ್ಟಿ, ಗಟ್ಟಿಮುಟ್ಟಾಗಿರುವಂಥ ಪಾರ್ಟಿ, ಅವ್ರದ್ದೇ ಪಕ್ಷದ ಸರ್ಕಾರ ಆಡಳಿತದಲ್ಲಿದೆ. ಹೀಗಾಗಿ ಅವರು ಅಲುಗಾಡ್ಸೋಕ್ಕಾಗಲ್ಲ. ಆದರೆ ಅವರು ಅಲುಗಾಡಿಸ್ತಾ ಇರೋದು ಅಲ್ಲಿನ ಎರಡನೇ ರಾಜಕೀಯ ವಿರೋಧಿಯಾದಂಥ, ಅಂದರೆ DMKಯ ರಾಜಕೀಯ ವಿರೋಧಿಯಾದಂತಹ AIADMK ಮತ್ತು ಭಾರತೀಯ ಜನತಾ ಪಕ್ಷದ ಮೈತ್ರಿಕೂಟವನ್ನು. ಸೊ ಈ ಚುನಾವಣೆಗಳು ನಡೆದಂಥ ಸಂದರ್ಭದಲ್ಲಿ Vijay ಗೆದ್ದು ಅಲ್ಲಿ ಮುಖ್ಯಮಂತ್ರಿ ಆದರೂ ಆಗ್ಬೋದು, ಗೊತ್ತಿಲ್ಲ, ಅಥವಾ ಅವರು ಎರಡನೇ ಸ್ಥಾನದಲ್ಲಾದ್ರು ಉಳಿಬೋದು. ಅವರು ಕನಿಷ್ಠ ಪಕ್ಷ ಎರಡನೇ ಸ್ಥಾನದಲ್ಲಾದ್ರು ಇರ್ತಾರೆ ಅನ್ನುವಂಥ ಒಂದು ಫೀಲಿಂಗ್ ಈಗಾಗಲೇ ತಮಿಳುನಾಡಲ್ಲಿ ಬಂದ್ಬಿಟ್ಟಿದೆ. ನೀವು ಯಾವುದೇ ರೀತಿಯ ಪೋಲ್ಗಳನ್ನು ನೋಡಿದ್ರೆ ಅಥವಾ ಯಾವುದೇ ರೀತಿಯ ಜನಾಭಿಪ್ರಾಯಗಳನ್ನು ಗಮನಿಸಿದ್ರೆ Vijay ದೊಡ್ಡ ಹೆಜ್ಜೆಯನ್ನೇ ಇಟ್ಟಿದ್ದಾರೆ ಅನ್ನೋದು ಕೂಡ ಬಹಳ ಸ್ಪಷ್ಟ ಆಗುತ್ತೆ. ಅಲ್ಲಿಗೆ ನಮ್ಮ ಅಸ್ತಿತ್ವನ ಇಲ್ದಂಗೆ ಆಗುತ್ತೆ ತಮಿಳುನಾಡಿನಲ್ಲಿ ಅನ್ನುವಂಥ ಒಂದು ಆತಂಕ ಕೂಡ ಭಾರತೀಯ ಜನತಾ ಪಕ್ಷದಲ್ಲಿ ಇದ್ದ ಹಾಗೆ ತೋರ್ತಾ ಇದೆ. ಸೊ ಇದೆಲ್ಲದಕ್ಕೂ ಕೂಡ ಇವತ್ತು ಈ ಸಿನಿಮಾ ತಡೆ ಮಾಡ್ತಾ ಇರುವಂಥ ರೀತಿಯನ್ನು ನೋಡಿದ್ರೆ ಇದು ಕೂಡ ಒಂದು ಪೊಲಿಟಿಕಲ್ ವೆಂಡೆಟಾ ಅಂತ ಅನ್ನಿಸ್ತಾ ಇದೆ. ಒಂದು ರಾಜಕೀಯ ದ್ವೇಷದಿಂದಲೇ ಇದನ್ನು ಮಾಡ್ತಿದ್ದಾರೆ ಅನ್ನುವಂಥ ಭಾವನೆ ಸಾರ್ವತ್ರಿಕವಾಗಿ ಮೂಡ್ತಾ ಇದೆ. ಮುಂದೆ ಇನ್ನು ಕೆಲವು ದಿನಗಳಲ್ಲಿ ಮತ್ತೆ ಹೈಕೋರ್ಟ್ನಲ್ಲಿ ಈ ಪ್ರಕರಣದ ವಿಚಾರಣೆಗಳು ನಡೀತದೆ. ಒಂದು ಸಿನಿಮಾವನ್ನು ಅದನ್ನು ಹಾಗೆ ನಿರ್ಬಂಧಿಸೋದಿದೆಯಲ್ಲ, ಅದು ಒಂದು ರೀತಿಯಲ್ಲಿ ಅಭಿವ್ಯಕ್ತಿ ಸ್ವಾತಂತ್ರ್ಯದ ಮೇಲಿನ ಪ್ರಹಾರ ಅಂತಲೇ ಹೇಳಬೇಕಾಗತ್ತೆ. ಅದು ಕೂಡ ಒಂದು CensorBoard ಸಿನಿಮಾವನ್ನು ನೋಡಿ ಯುನಾನಿಮಸ್ಲಿ ಅದಕ್ಕೆ ಓಕೆ ಮಾಡಿ ಕಟ್ಸ್ಗಳನ್ನು ಹೇಳಿ ಅದನ್ನು ಕೂಡ ಪ್ರೊಡ್ಯೂಸರ್ಗಳು ಮಾಡಿದ ನಂತರವೂ ಕೂಡ ಅದನ್ನು ತಡೆ ಹಿಡಿತಾರೆ ಅಂದರೆ ಇದ್ರ ಹಿಂದೆ ಇರುವಂಥ ರಾಜಕೀಯವನ್ನು ನಾವು ಗ್ರಹಿಸಬೇಕಾಗತ್ತೆ. ಸ್ನೇಹಿತರೆ, ಈ ವಿಡಿಯೋನ ನೋಡಿ ನಿಮ್ಗೇನು ಅನ್ನಿಸ್ತು ಕಮೆಂಟ್ ಮಾಡಿ ತಿಳಿಸಿ. ನಮಸ್ಕಾರ.